ನಮಸ್ಕಾರ ಗುರು, ನಾನ್ ಕೆಂಪ, ನೀವು ನೋಡ್ತೀರಾ KK Bros YouTube channel. Jolly LLB 3 Hindi movie review. First of all, ಈ ಫಿಲಮ್ ನನ್ಗೆ ಇಷ್ಟ ಆಯ್ತಾ ಇಲ್ವಾ ಅಂತ ನೀವು ಕೇಳಿದ್ರೆ, ನನ್ಗಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗಿಲ್ಲ ಗುರು. JOLLY LLB 1 ಮತ್ತೆ 2 ಕಂಪೇರ್ ಮಾಡಿದ್ರೆ ಅದ್ರ 50% ಎಕ್ಸ್ಪೆಕ್ಟೇಷನ್ಗೂ ರೀಚ್ ಆಗಿಲ್ಲ. ತುಂಬಾ ಔಟ್ಡೇಟೆಡ್ ಅಂಡ್ ರುಟೀನ್ ಸ್ಟೋರಿ ಇದೆ ಗುರು. ಫುಲ್ ಲ್ಯಾಗ್ ಅನ್ಸುತ್ತೆ ನಿಮ್ಗೆ. ಬನ್ನಿ, ಡೀಟೇಲ್ ರಿವ್ಯೂ ಹೋಗ್ಸಿದಾನ. ಫಸ್ಟ್ ಆಫ್ ಆಲ್, ಈ ಫಿಲಮ್ ಒಂದೇ ಕತೆ ಹೇಳ್ಬೇಕು ಅಂದ್ರೆ, ಇಂಪೀರಿಯಲ್ ಗ್ರೂಪ್ ಅಂತ ಒಂದು ದೊಡ್ಡ ಕಂಪ್ನಿ ಇರುತ್ತೆ ಗುರು ಇಂಡಿಯಾದಲ್ಲಿ. ಅದು ಒಂದು ಪ್ರೆಸ್ಟಿಜಿಯಸ್ ಪ್ರಾಜೆಕ್ಟ್ ಗೋಸ್ಕರ ರಾಜಸ್ಥಾನಲ್ಲಿ ಒಂದ್ ಸ್ವಲ್ಪ ಲ್ಯಾಂಡ್ ಬೇಕಾಗಿರುತ್ತೆ ಅವ್ರಿಗೆ. ಸೊ ಫಾರ್ಮರ್ಸ್ಗೆಲ್ಲ ಅವ್ರು ಏನ್ ಮಾಡ್ತಾರೆ, ರೈತರಿಗೆಲ್ಲ ಮೋಸ ಮಾಡಿ ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲ ಫೋರ್ಜರಿ ಮಾಡಿಸ್ಕೊಂಡು ಅವರು ಆ ಲ್ಯಾಂಡ್ ನ ಕಬ್ಜಾ ಮಾಡ್ಕೊಬಿಡ್ತಾರೆ. ಸೊ ನಮ್ಮ JOLLY LLB 1 ಮತ್ತೆ 2 ಏನಿದ್ದಾರೆ, ಅಕ್ಷಯ್ ಕುಮಾರ್ ಮತ್ತೆ ಅರ್ಷದ್ ವಾರ್ಸಿ ಅವರಿಬ್ರು ಸೇರ್ಕೊಂಡು ಫಾರ್ಮರ್ಸ್ ಗೆ ನ್ಯಾಯ ಒದಗಿಸ್ಕೊಡ್ತಾರ ಇಲ್ವಾ, ಆರ್ಗ್ಯುಮೆಂಟ್ಸ್ ಎಲ್ಲ ಹೆಂಗ್ ಮಾಡ್ತಾರೆ ಅಂತ ಕೋರ್ಟ್ ಅಲ್ಲಿ ನೀವು ಫಿಲಂ ನೋಡಿದ್ರೆ ಗೊತ್ತಾಗುತ್ತೆ ಗುರು. ಈ ಫಿಲಮ್ದು ಪಾಸಿಟಿವ್ಸ್ ವಿಷಯಕ್ಕೆ ಬಂದ್ರೆ ಗುರು, ಫಸ್ಟ್ ಪಾಸಿಟಿವ್ ಏನಂದ್ರೆ ಅಕ್ಷಯ್ ಕುಮಾರ್ ಅವ್ರದ್ದು ಕಾಮಿಡಿ ಟೈಮಿಂಗ್ ಒಂಚೂರು ವರ್ಕ್ ಆಗುತ್ತೆ ಫಸ್ಟ್ ಹಾಫ್ ಅಲ್ಲಿ. ಸೆಕೆಂಡ್ ಹಾಫ್ ಅಲ್ಲಿ ಒಂಚೂರು ವರ್ಕ್ ಆಗುತ್ತೆ ಅಷ್ಟೇ. ಸೆಕೆಂಡ್ ಒನ್ ಬಂದ್ಬಿಟ್ಟು ಸ್ವಲ್ಪ ಮೂವಿ ಟೀಮ್ ರಿಸರ್ಚ್ ಮಾಡಿದಾರೆ ಗುರು. ಕೋರ್ಟ್ ರೂಮ್ ಅಲ್ಲಿ ಹೆಂಗ್ ಮಾತಾಡ್ತಾರೆ ಅನ್ನೋದು ಮಾತ್ರ ಒಂಚೂರು ರಿಸರ್ಚ್ ಮಾಡಿದಾರೆ. ಅದ್ರಲ್ಲೂ ತುಂಬಾ ಫ್ಲಾಸ್ ಇದೆ, ನೆಗೆಟಿವ್ಸ್ ಅಲ್ಲಿ ಹೇಳ್ತೀನಿ. ಥರ್ಡ್ ಪಾಸಿಟಿವ್ ಬಂದ್ಬಿಟ್ಟು ಅರ್ಷದ್ ವಾರ್ಸಿ ಅವ್ರ ಆಕ್ಟಿಂಗ್ ಒಂಚೂರು ಪರವಾಗಿಲ್ಲ ಗುರು, ನ್ಯಾಚುರಲ್ ಆಗಿದೆ. ಮತ್ತೆ ಫೋರ್ತ್ ಅಂಡ್ ಲಾಸ್ಟ್ ಪಾಸಿಟಿವ್ ಬಂದ್ಬಿಟ್ಟು ಗುರು, ಇವಾಗ ನಮ್ ಸೊಸೈಟಿಲಿ ಏನೇನ್ ನಡೀತಿದೆ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಸ್, ಫಾರ್ ಎಕ್ಸಾಂಪಲ್ ಈಗ ಮೀಡಿಯಾದಲ್ಲಿ ಏನೋ ಒಂದ್ ಹೇಳಿದ್ರು ಅಂತ ಎಷ್ಟೊಂದ್ ಜನ ಸೂಸೈಡ್ ಮಾಡ್ಕೊಬಿಡ್ತಾರೆ. ಸೊ ಅದೊಂದೆರಡು ಮೂರ್ ಸೀನ್ ಚೆನ್ನಾಗಿ ತೋರಿಸಿದಾರೆ ಅಷ್ಟೇ ಗುರು ಎಲಿಮೆಂಟ್ಸ್. ಅದನ್ ಬಿಟ್ರೆ ಇನ್ನೇನು ವರ್ಕೌಟ್ ಆಗಿಲ್ಲ ನನ್ನ ಫಿಲಮ್ಗೆ. ಸೊ ಡೀಟೇಲ್ ಆಗಿ ನೆಗೆಟಿವ್ಸ್ ವಿಷಯಕ್ಕೆ ಹೋಗ್ಬೇಕು ಅಂದ್ರೆ ಗುರು, ಫಿಲಮ್ಸ್ ಎಲ್ಲ ಲಿಬರ್ಟಿ ತಗೋಬೇಕು, ಆದ್ರೆ ಯಾವ ಲೆವೆಲ್ ತಗೋಬೇಕು ಅಂತ ಡೈರೆಕ್ಟರ್ ಒಂಚೂರು ತಲೆಯಲ್ಲಿ ಇರ್ಬೇಕು. ಈ ಫಿಲಮ್ ಅಲ್ಲಿ ಜುಡಿಷಿಯರಿ ಬಗ್ಗೆ, ಜುಡಿಷಿಯಲ್ ಸಿಸ್ಟಮ್ ಬಗ್ಗೆ ತುಂಬಾನೇ ತುಂಬಾ ಕೆಟ್ಟಾಗಿ ತೋರಿಸಿದ್ದಾರೆ ಗುರು. ಫಸ್ಟೇ ನಮ್ ಜನಕ್ಕೆ ಜುಡಿಷಿಯಲ್ ಸಿಸ್ಟಮ್ ಮೇಲೆ ತುಂಬಾ ಮಿಸ್ಕನ್ಸೆಪ್ಷನ್ ಇದೆ ಗುರು. ಈ ಫಿಲಮ್ ಅಲ್ಲಿ ಜುಡಿಷಿಯಲ್ ಸಿಸ್ಟಮ್ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಫೇಕ್ ಎಲ್ಲ ತೋರಿಸಿದ್ದಾರೆ ಗುರು. ಹೆಂಗೆ ಅಂದ್ರೆ ತುಂಬಾ ಡಿಗ್ರೇಡ್ ಮಾಡಿದ್ದಾರೆ. ಜಡ್ಜ್ ಕೋರ್ಟ್ ರೂಮ್ ಅಲ್ಲೇ ಜಾಗಿಂಗ್ ಮಾಡ್ತಿರ್ತಾರೆ ಕೋರ್ಟ್ ಅಲ್ಲೇ. ಮತ್ತೆ ಒಂದ್ 60 year, nearly 60 year, late 60 year old judge ಬಂದ್ಬಿಟ್ಟು 40 ಆತರ 35-40 year old police inspector ಗೆ ಲವ್ ಮಾಡ್ತಿರ್ತಾರೆ. ಅದನ್ನ ಕಾಮಿಡಿ ಟ್ರ್ಯಾಕ್ ಅಂತ ಉಪಯೋಗಿಸಿದಾರೆ ಗುರು. ಅಲ್ಲ ಗುರು, ಈ ಏಜ್ ಆಗಿರೋ ತಾತಂಗು ಆಂಟಿಗೂ ಕಾಮಿಡಿ ಸೀನ್ ಇಡೋದ್ ಏನ್ ಗುರು? ಅಡ್ವೊಕೇಟ್ ಅವ್ರ ವೈಫ್ ಕೋರ್ಟ್ ಒಳಗೆ ಎಂಟರ್ ಆಗ್ತಾರೆ ಗುರು. ಆರ್ಗ್ಯುಮೆಂಟ್ಸ್ ಮಾಡ್ತಾ ಇರ್ತಾರೆ ಇಬ್ರು ಅಡ್ವೊಕೇಟ್ಸ್. ಜಡ್ಜ್ ಓ ಅಡ್ವೊಕೇಟ್ ಹೇಳ್ತಾರೆ, ಓ ನಮ್ ವೈಫ್ ಅಂದ್ರು ಅಂತ. ಜಡ್ಜ್ ಹೇಳ್ತಾರೆ, ಓ ನೋಡಿ ನೋಡಿ, ಇವ್ರು ನಿಮ್ ವೈಫ್ ತುಂಬಾ ಒಳ್ಳೆಯವರು ಅಂತ ಹೇಳ್ತಾರೆ. ಏನ್ ಗುರು, ಲಿಟ್ರಲಿ ಗುರು, ಜಡ್ಜ್ಗಳು ಕೋರ್ಟ್ ರೂಮ್ ಅಲ್ಲಿ ಫೋನ್ ಯೂಸ್ ಮಾಡ್ತಿರ್ತಾರೆ ಅಂತಾರೆ. ನಿಮ್ಗೆ ಅನ್ಸ್ಬೋದು ನಾನು ತುಂಬಾ ಪಿನ್ ಪಾಯಿಂಟ್ ಮಾಡಿ ಹೇಳ್ತಾ ಇದೀನಿ ಅಂತ, ಬಟ್ ಫಿಲಂ ಪೂರ್ತಿ ಹಿಂಗೆ ಗುರು. ತುಂಬಾ ಸಟೈರ್ ಮಾಡಿದ್ದಾರೆ ಜುಡಿಷಿಯಲ್ ಸಿಸ್ಟಮ್ ಮೇಲೆ. ಅಷ್ಟೊಂದ್ ಕೆಟ್ಟದಾಗಿಲ್ಲ ಗುರು ನಮ್ ಇಂಡಿಯಾದಲ್ಲಿ ಜುಡಿಷಿಯಲ್ ಸಿಸ್ಟಮ್. ಮತ್ತೆ ಇನ್ನೊಂದೇನ್ ಗೊತ್ತಾ ಗುರು, ನಮ್ ಹೀರೋಗಳು ಏನಿರ್ತಾರೆ ಇಬ್ರು, ಅವ್ರು ಮಾತ್ರ ಬ್ಲಾಕ್ ಕೋಟ್ ಹಾಕೊಂಡು ಬ್ಯಾಂಡ್ ಎಲ್ಲ ಹಾಕೊಂಡು ಆರ್ಗ್ಯೂ ಮಾಡ್ತಾರೆ. ಅದ್ರ ಅವ್ರು ಯಾರೋ ಸೀನಿಯರ್ ಅಡ್ವೊಕೇಟ್ ಅಂತ ಬರ್ತಾರೆ ಒಬ್ರು, ಅವ್ರು ಮಾತ್ರ ಸೂಟ್ ಹಾಕೊಂಡ್ ಬರ್ತಾರೆ ಗುರು ಕೋರ್ಟ್ಗೆ, ಟೈ ಸೂಟ್ ಹಾಕೊಂಡ್ ಆರ್ಗ್ಯೂ ಮಾಡ್ತಾರೆ. ಏನ್ ರಿಸರ್ಚ್ ಮಾಡ್ಯಾರ ಗುರು, ಅರ್ಥ ಆಗಲ್ಲ. ಮತ್ತೆ ಡ್ರಾಮಾ ಇಡ್ಬೇಕು ಗುರು, ಕೋರ್ಟ್ ರೂಮ್ ಡ್ರಾಮಾ ಇಡ್ಬೇಕು. ಕೋರ್ಟ್ ಅಲ್ಲೇ ಜಗಳ ಆಡ್ತಿರ್ತಾರೆ. ಕೋರ್ಟ್ ಅಲ್ಲೇ ತುಂಬಾ ಅಂದ್ರೆ ಅಶ್ಲೀಲವಾದ ಪದ ಎಲ್ಲ ಉಪಯೋಗಿಸೋ ತರ ಲೈಕ್ 18+ ಕಾಮಿಡಿ ಇಟ್ಟಿರ್ತಾರೆ ಗುರು, ಅದು ವರ್ಕೌಟ್ ಆಗ್ಲಿಲ್ಲ. ಮತ್ತೆ ಲಿಟ್ರಲಿ ಹೇಳ್ತಾ ಇದ್ದೀನಿ ನಿಮ್ಗೆ, ಫಸ್ಟ್ ಹಾಫ್ ಅಥವಾ ಇಂಟರ್ಮಿಷನ್ ಅಲ್ಲಿ ಅನ್ಕೊಂತೀನಿ ಒಂದ್ ಸೀನ್ ಬರುತ್ತೆ. ಹೆಂಗೆ ಅಂದ್ರೆ ರೇಸಿಂಗ್ ಟ್ರ್ಯಾಕ್ ಇರುತ್ತೆ ಗುರು, ಕಾರ್ಸ್ ಎಲ್ಲ ರೇಸಿಂಗ್ ಮಾಡ್ತಾ ಇರ್ತಾರೆ. ಈಗ ನಮ್ಮ ಹೀರೋಸ್ ಏನಿರ್ತಾರೆ ಇಬ್ರು, ಅಕ್ಷಯ್ ಕುಮಾರ್ ಮತ್ತೆ ಇನ್ನೊಬ್ರು ಅರ್ಷದ್ ವಾರ್ಸಿ, ಅವರಿಬ್ರು ಒಂಟೆ ಮೇಲೆ ಬರ್ತಾರೆ ಗುರು ರೇಸಿಂಗ್ ಟ್ರ್ಯಾಕ್ ಒಳಕ್ಕೆ. ಅದ್ ಹೆಂಗ್ ಬಂದ್ರು ಗೊತ್ತಿಲ್ಲ, ಈ ಸೆಕ್ಯೂರಿಟಿ ಇರಲ್ವಾ ಅವೆಲ್ಲ ಗೊತ್ತಿಲ್ಲ, ರೇಸಿಂಗ್ ಟ್ರ್ಯಾಕ್ ಒಳಗೆ ಎಂಟರ್ ಆಗ್ಬಿಡ್ತಾರೆ. ಕಾರ್ ರೇಸ್ ಮಾಡ್ತಾ ಇರ್ತಾರೆ, ಒಂಟೆ ಮೇಲೆ ಬರ್ತಾರೆ, ಒಂಟೆ ಬಂದ್ಬಿಟ್ಟು ವಿಲನ್ಗೆ ಒಂಥರ ಟಾಂಗ್ ಕೊಡ್ತಾರ. ಏನ್ ಹೇಳಿ, ತುಂಬಾ ಅಂದ್ರೆ ತುಂಬಾ ಇಲ್ಲಾಜಿಕಲ್ ಸೀನ್ಸ್ ಇದೆ ನಿಮ್ಗೆ. ಮತ್ತೆ JOLLY LLB 1 ಮತ್ತೆ 2 ಏನಕ್ಕೆ ವರ್ಕೌಟ್ ಆಯ್ತು ಅಂದ್ರೆ ಗುರು, ಅಲ್ಲಿ ಏನೋ ಒಂದ್ ಇನ್ಸಿಡೆಂಟ್ ನಡೆದಿದೆ, ಅದನ್ನ ಕೋರ್ಟ್ ಅಲ್ಲಿ ಹೆಂಗ್ ಪ್ರೂವ್ ಮಾಡ್ತಾರೆ ಅನ್ನೋದು ಕೋರ್ಟ್ ರೂಮ್ ಡ್ರಾಮಾ ಎಸ್ಟಾಬ್ಲಿಷ್ ಮಾಡ್ಬೇಕು. ಏನ್ ವಿಟ್ನೆಸ್ ಕರೆಸ್ತಾರೆ, ಹೆಂಗೆ ಪ್ರೂವ್ ಮಾಡ್ತಾರೆ ಅಂತ ಎಲ್ಲ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ನಿಮ್ಗೆ. ಕ್ಯೂರಿಯಾಸಿಟಿ ಬಿಲ್ಡ್ ಆಗ್ತಾ ಹೋಗ್ತಾ ಇರುತ್ತೆ. ಇವಾಗ ಹೆಂಗ್ ಪ್ರೂವ್ ಮಾಡ್ತಾರಪ್ಪ, ಇವಾಗ ಎಲ್ಲ ಅಡ್ವೊಕೇಟ್ಸ್ ಡೋರ್ ಕ್ಲೋಸ್ ಆಗೋಯ್ತು, ಈಗ ಹೆಂಗ್ ಪ್ರೂವ್ ಮಾಡ್ತಾರ ಅವ್ರ ಪಾಯಿಂಟ್ ಅಂತ. ಬಟ್ ಇಲ್ಲಿ ಏನು ಇಲ್ಲ ಗುರು, ಇಲ್ಲಿ 2 ಅವರ್ಸ್ ಲಿಟ್ರಲಿ ನಿಮ್ಗೆ ಬರೀ ಏನೇನೋ ನಡೀತಾ ಇರುತ್ತೆ, ಇರ್ರಿಲೆವೆಂಟ್ ಸೀನ್ಗಳು ಇರುತ್ತೆ. ಲಾಸ್ಟ್ ಒಂದ್ 30 ಮಿನಿಟ್ಸ್ ಕೋರ್ಟ್ ರೂಮ್ ಡ್ರಾಮಾ ಇರುತ್ತೆ, ಅಲ್ಲೂ ಏನ್ ಸೀನ್ಸ್ ಇಲ್ಲ ಗುರು. ಸುಮ್ನೆ ಸೋಷಿಯಲ್ ಕಮೆಂಟ್ರಿ ಮಾಡ್ತಿರ್ತಾರೆ, ಎಸ್ಸೆ ಓದ್ತಿರ್ತಾರೆ, ಸ್ಪೀಚ್ ಕೊಡ್ತಿರ್ತಾರೆ. ಸುಮ್ನೆ ಏನೇ ಎಲ್ಲೆಲ್ಲಿ ಟಾಪಿಕ್ ಡೈವರ್ಟ್ ಆಗುತ್ತೆ ಅಂದ್ರೆ, ಒಂದ್ ಪಾಯಿಂಟ್ ಅಲ್ಲಿ ಅಡ್ವೊಕೇಟ್ ಏನಂತಾರೆ ಅಂದ್ರೆ, ಈ ಕೇಸ್ನೇ ಮರ್ತ್ ಬಿಡ್ತಾರೆ. ಒಬ್ರು ಫಾರ್ಮರ್ ಸತ್ತೋಗಿರ್ತಾರೆ, ಅದೆಲ್ಲ ಮರ್ತೇ ಹೋಯ್ತಾರೆ. ಮರ್ತ್ಬಿಟ್ಟು ಅಗ್ರಿಕಲ್ಚರ್ is important, ಎಲ್ಲ ಚಿಕ್ಕ ಮಕ್ಳಿಗೆಲ್ಲ ಅಗ್ರಿಕಲ್ಚರ್ ಕಲ್ಸ್ಬೇಕು, ಸ್ಕೂಲಲ್ಲಿ ಅಗ್ರಿಕಲ್ಚರ್ ಅನ್ನೋ ಒಂದು ಸಬ್ಜೆಕ್ಟ್ ಮ್ಯಾಂಡೇಟರಿ ಮಾಡ್ಬೇಕು, ಎಲ್ಲೆಲ್ಲೋ ಹೋಗ್ಬಿಡುತ್ತೆ. ಸೋಷಿಯಲ್ ಕಮೆಂಟ್ರಿ ಕೊಡ್ತಾ ಇರ್ತಾರೆ ಲಿಟ್ರಲಿ, ಡೆವಲಪ್ಮೆಂಟ್ ಅಂತಾರೆ, ಎಕನಾಮಿ ಅಂತಾರೆ. ಅಂದ್ರೆ ಸುಮ್ನೆ ಕೋರ್ಟ್ ರೂಮ್ ಡ್ರಾಮಾನೇ ತೋರ್ಸಲ್ಲ ಅಲ್ಲಿ, ನಿಮ್ಗೆ ಸುಮ್ನೆ ಎಸ್ಸೆ ಸ್ಪೀಚ್ ಗಳು ಕೊಟ್ಕೊಂಡು ಹೋಗ್ತಿರ್ತಾರೆ. ಸೊ ಏನು ವರ್ಕೌಟ್ ಆಗಿಲ್ಲ ಅಲ್ಲಿ ಅನ್ಕೊಳ್ಳಿ, ಏನು ಪ್ರೂವ್ ಮಾಡಕ್ ಪಾಯಿಂಟ್ ಇಲ್ಲ. ಸ್ಟೋರಿ ವೀಕ್ ಇದೆ, ಪ್ಲಾಟ್ ವೀಕ್ ಇದೆ, ರೂಟೀನ್ ಇದೆ, ಔಟ್ಡೇಟೆಡ್ ಆಗಿದೆ. ತುಂಬಾ ಅಂದ್ರೆ ತುಂಬಾ ಬಿಲೋ ಅವರೇಜ್ ಇದೆ ಗುರು ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ. ಮತ್ತೆ ವೈಫ್ ಕ್ಯಾರೆಕ್ಟರ್ ಇಟ್ಟಿದ್ದಾರೆ ಗುರು ಅರ್ಷದ್ ವಾರ್ಸಿ ಮತ್ತೆ ಅಕ್ಷಯ್ ಕುಮಾರ್ ಇಬ್ರಿಗೂನು. ಅಲ್ಲೂ ಒಂದ್ 7-8 ಸೀನ್ಗಳು ಬರ್ತಾ ಇರ್ತವೆ ಅವರಿಬ್ರು ಗಂಡ ಹೆಂಡತಿ ಮಧ್ಯೆ. ಅದು ಏನ್ ಸುಮ್ನೆ ವೇಸ್ಟ್ ಅನ್ಸುತ್ತೆ, ಲ್ಯಾಗ್ ಲ್ಯಾಗ್ ಎತ್ತಾಗ್ ಎತ್ ಬಿಸಾಕ್ಬಿಡೋದಾಯ್ತು. ಆಮೇಲೆ ಸುಮ್ನೆ ಒಂದ್ ಗ್ಲಾಮರ್ ಸೀನ್ ಇಟ್ಟಿದ್ದಾರೆ, ಅವೆಲ್ಲ ಬೇಕಾಗಿರ್ಲಿಲ್ಲ ಗುರು. ಜಡ್ಜು ಕೋರ್ಟ್ ಹಾಲ್ ಒಳಗೆ ಎಂಟರ್ ಆಗ್ಬೇಕಾದ್ರೆ ಏನೋ ಬೆಲ್ ಹೊಡಿತಾರ, ಏನೋ ಆಲ್ ರೈಸ್ ಅಂತ ಏನೋ ಅಂತ ಇರ್ತಾನೆ, ಇಲ್ಲ ಹಂಗಲ್ಲ, ವಿಷಲ್ ಹೊಡಿತಾರೆ. ಬೆಳೆಯೋದ್ ವಿಷಲ್ ಬರುತ್ತೆ ನೋಡಿ ನಮ್ ಕಸಲ್ಲರಿ, ಆ ತರ ವಿಷಲ್ ಹೊಡಿತಾರೆ ಲಿಟ್ರಲಿ, ಅದೇ ತರ ವಿಷಲ್ ಇಲ್ಲಿ ಈ ಫಿಲಮ್ ಅಲ್ಲಿ ತೋರ್ಸೋದು. ಈ ಫಿಲಮ್ ಅಲ್ಲಿ ತೋರಿಸ್ತಾ ಗುರು ಅಂದ್ರೆ ಒಂದ್ ಕ್ಯಾರೆಕ್ಟರ್ ಫೇಕ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಮಾವಂಗು ಸೊಸೆಗೂ ಅಕ್ರಮ ಸಂಬಂಧ ಇರುತ್ತೆ ಅಂತ, ಅದರಿಂದ ಒಂದೇನೋ ಒಂದು ಕಾನ್ಸಿಕ್ವೆನ್ಸ್ ನಡೀತೆ ಗುರು. ಸೊ ಈಗ ಫಿಲಮ್ ಅಲ್ಲೇ ಅದ್ ಹೇಳ್ತಾವ್ರೆ ಈ ತರ ಮಾಡ್ಯಾರೆ ಅಂತ. ಇನ್ನೊಂದ್ ಕಡೆ ಅವರೇ ಕಾಮಿಡಿ ಟ್ರ್ಯಾಕ್ಸ್ಗೋಸ್ಕರ 60 ವರ್ಷದ ಜಡ್ಜ್ಗೂ ಒಂದ್ 35 ವರ್ಷದ ಪೊಲೀಸ್ ಇನ್ಸ್ಪೆಕ್ಟರ್ಗೂ ಲವ್ ಇಡ್ತಾವ್ರ ಗುರು. ಏನ್ ಹೇಳಿ ಇದು? ಮತ್ತೆ ಲಿಟ್ರಲಿ ಗುರು 60 ವರ್ಷದ ಜಡ್ಜ್ ಟಿಂಡರ್ ಯೂಸ್ ಮಾಡ್ತಾ ಇರ್ತಾರೆ ಗುರು, ಹಂಗ ಶೋಕೇಸ್ ಮಾಡೋದು ಒಬ್ರು ಜಡ್ಜ್ ನ, ನೀವ್ ಹೇಳಿ. ಮತ್ತೆ ಇವಾಗ ರುಟೀನ್ ಔಟ್ಡೇಟೆಡ್ ಸೀನ್ಗಳು ಬಿಟ್ಟಿಲ್ಲ ಗುರು. ಅದೇ ಅಡ್ವೊಕೇಟ್ ಆರ್ಗ್ಯೂ ಮಾಡ್ತಿರ್ತಾರೆ, ಜನ ಕೂತಿರ್ತಾರಲ್ಲ, ಜನನ್ ಕೇಳ್ತಾರೆ, ನೀವೇನ್ ಹೇಳ್ತೀರಾ, ನಿಮ್ಮ ಒಪಿನಿಯನ್ ಹೇಳಿ, ನಾನ್ ಹೇಳ್ತೀರಾ ಸರಿ ಅಲ್ವಾ? ಜನ ಏನ್ ಹೇಳ್ತಾರೆ ಗುರು, ಜಡ್ಜ್ ತಾನೇ ಒಪಿನಿಯನ್ ಇರೋದು, ಜನ ಅಲ್ಲಿ ಎದ್ಬಿಟ್ಟು ನಿಂತ್ಕೊಂಡು ಹೇಳಕ್ಕಾಗುತ್ತಾ? ಹೇಳಾದ್ಮೇಲೆ ಚಪಾಳೆ ಹೊಡಿತಾರೆ. ಅಂದ್ರೆ ತುಂಬಾ ಅಂದ್ರೆ ತುಂಬಾ ವೀಕ್ ಇದೆ ಗುರು ರಿಸರ್ಚ್ ಎಲ್ಲ ಮಾಡಿರೋದವರು. ಮತ್ತೆ ಇನ್ನೊಂದ್ ಗುರು, ವಿಲನ್ ಕ್ಯಾರೆಕ್ಟರ್ ನ ಸ್ಟಾರ್ಟಿಂಗ್ ಇಂದ ಒಂದು ಕ್ಲೈಮ್ಯಾಕ್ಸ್ ತನಕ ನಿಮ್ಗೆ ತುಂಬಾ ಸ್ಟ್ರಾಂಗ್, ತುಂಬಾ ಮತ್ತೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಕ್ಯಾರೆಕ್ಟರ್ ಇರುತ್ತೆ ವಿಲನ್ದು, ತುಂಬಾ ಇಂಟೆಲಿಜೆಂಟ್ ಕ್ಯಾರೆಕ್ಟರ್ ತರ ತೋರಿಸ್ತಾರೆ. ಆಮೇಲೆ ಲಾಸ್ಟ್ ಅಲ್ಲಿ 10 ನಿಮಿಷ ನೋಡಿದ್ರೆ ಲಿಟ್ರಲ್ ಆಗಿ ಅವರೇ ಬಾಯ್ಬಿಟ್ಟು ಹೇಳೋ ತರ ಜಡ್ಜ್ ಮುಂದೆ ಅಂತ ತುಂಬಾ ಒಳ್ಳೆ ಪೆದ್ನನ್ ಮಗನ್ ತರ ತೋರಿಸ್ತಾರೆ. ಸ್ಟಾರ್ಟಿಂಗ್ ಇಂದ ಒಂಥರ ಇರ್ತಾರೆ ಕ್ಯಾರೆಕ್ಟರ್, ಲಾಸ್ಟ್ ಅಲ್ಲಿ ಮಾತ್ರ ಹೆಂಗ್ ಚೇಂಜ್ ಮಾಡ್ಬಿಡ್ತಾರೆ, ಅವ್ರ ಕನ್ವೀನಿಯಂಟ್ ಬೇಕಾದಂಗ್ ಚೇಂಜ್ ಮಾಡ್ಬಿಡ್ತಾರೆ ಗುರು. JOLLY LLB 1 2 ನಲ್ಲಿ ಇರೋದು ಸ್ವಲ್ಪ ಸೀನ್ಸ್ ಹಾಕಿ ರುಬ್ಬಿಟ್ಟಿದ್ದಾರೆ ಸುಮ್ನೆ. ಏನೇನೋ ಇದೆ ಗುರು. ಒಟ್ನಲ್ಲಿ ನಿಮ್ಗೆ ಅದ್ ನೀವು ಕೋರ್ಟ್ ರೂಮ್ ಡ್ರಾಮಾ ನೋಡ್ತಾ ಇದೀರ ಅನ್ಸಲ್ಲ, ಯಾವ್ದೋ ಸ್ಟೇಜ್ ಡ್ರಾಮಾ ನೋಡ್ತೀರಾ ನಮ್ಮ ಊರಲ್ಲಿ ಅನ್ಸುತ್ತೆ ಗುರು. ಲಿಟ್ರಲಿ ನನ್ಗಂತೂ ವರ್ಕೌಟ್ ಆಗಿಲ್ಲ. ನಿಮ್ಗೆ ಇಷ್ಟ ಆದ್ರೂ ಆಗ್ಬೋದು, ನಂಗೆ ಗೊತ್ತಿಲ್ಲ, ಇದು ನನ್ನ ಒಪಿನಿಯನ್ ಅಷ್ಟೇ. ಸೊ ನೀವ್ ನೋಡಂಗಿದ್ರೆ ನೋಡ್ರಪ್ಪ. ಇನ್ಮೇಲಾದ್ರೂ ಕೋರ್ಟ್ ರೂಮ್ ಡ್ರಾಮಾ ಮಾಡ್ಬೇಕಾದ್ರೆ ಒಳ್ಳೆ ರಿಸರ್ಚ್ ಕಂಡಕ್ಟ್ ಮಾಡಿ ಹೆಂಗ್ ಹೆಂಗ್ ನಡೆಯುತ್ತೆ ಪ್ರೊಸೀಡಿಂಗ್ಸ್ ಅಂತ ನೋಡ್ಕೊಂಡ್ ಮಾಡೋದು ತುಂಬಾ ಒಳ್ಳೇದು ಗುರು. ಜನರಿಗೂ ಗೊತ್ತಾಗುತ್ತೆ, ಓ ಕೋರ್ಟ್ ಎಲ್ಲ ಹಿಂಗ್ ನಡೆಯುತ್ತೆ ಅಂತ. ಅದ್ರ ಬದಲು ಮಿಸ್ಕನ್ಸೆಪ್ಷನ್ ಎಲ್ಲ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದಾರೆ ಅಷ್ಟೇ ಇವರು ಡೈರೆಕ್ಟರ್ಸ್. ಇದಾಗಿತ್ತು ಗುರು ಈ ರಿವ್ಯೂ. ಬೇರೆ ಫಿಲಂ ರಿವ್ಯೂಗಳು ಬೇಕು ಅಂದ್ರೆ ಕಮೆಂಟ್ ಹಾಕಿ ಗುರು, ಪಕ್ಕಾ ಮಾಡ್ತೀವಿ ಅಂತ ಹೇಳ್ತಾ Kempa signing off from KK Bros. Thank you.